ಶೋಕಿ ಮಾಡಬೇಕು.
ಮಾಡ್ಬೇಕು ಅಂದ್ರೆ ನೀವು ಭಾನುವಾರ ಮೆರವಣಿಗೆ ಮಾಡ್ತೀರಾ? ಹಲೋ ಹಾಯ್ ಸ್ನೇಹಿತರೆ, ನಾನು ನಿಮ್ಮ AB Halli Hudga. ನಾನಿವತ್ತು saplamma ಜಾತ್ರೆಗೆ ಬಂದಿದ್ದೀನಿ. saplamma ಜಾತ್ರೆಯಲ್ಲಿ ಇವತ್ತು ಫಸ್ಟ್ನೇ ದಿವಸ ಅಂತೆ, ಅದಕ್ಕೆ ನೋಡೋಣ ಅಂತ ಬಂದಿದ್ದೀನಿ. ಯಾವ ರೀತಿ ವ್ಯಾಪಾರ ಆಗುತ್ತೆ, ಎಷ್ಟು ಜೊತೆ ಹೋರಿಗಳು ಬಂದವೆ ಅಂತ ಎಲ್ಲನೂ ನೋಡೋಣ ಬರ್ರಿ. ಯಾರ್ಯಾರು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಪ್ರೋತ್ಸಾಹಿಸಿ. ಯಾವ ಊರು ನಿಮ್ಮದು?
ತಗ್ಲಿ ಹೊಸಲ್ಲೇ
ಹಾಂ, ಯಾವಾಗ ಬಂದಿದ್ದು ನೀವು?
ಇವತ್ತೆ
ಇವತ್ತು ಬಂದ್ರೆ ಎತ್ಕೊಂಡು ಯಾರೋ ನೋಡ್ತಾ ಇದ್ರು, ಏನು ವ್ಯಾಪಾರ?
ಬೆಳಗ್ಗೆನಿಂದ ಒಂದು 10 ಸಾರಿ ಬಿಟ್ಟು ಹೊಡಿತಾವ್ರೆ.
ಹಾಂ ಹಾಂ,
ನೋಡೋಣ, ಋಣ ಸಂಬಂಧ ಯಾರಿಗಿದೆ ಎಷ್ಟು
ಅದೇ ಇವತ್ತು ಬಂದಿದ್ದೀರಾ, ಇವತ್ತೇ ವ್ಯಾಪಾರ ಕೇಳ್ತಾವ್ರೆ.
ಕೇಳ್ತಾವ್ರೆ. ಬೆಳಗಿನಿಂದ ಒಂದು 10 ಸಾರಿ ಬಿಟ್ಟಿದ್ದೀರಿ, ಮಲ್ಗಕ್ಕೆ ಬಿಡ್ತಾ ಇಲ್ಲ, ಓಡಾಡ್ತಾವ್ರೆ.
ಹಾಂ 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 ಹಾಂ, ಹೆಂಗೈತಣ್ಣ ವ್ಯಾಪಾರ?
ನೋಡೋಣ, ಇನ್ನ ಇವತ್ತು ನಾವು ಬಂದಿರೋದಲ್ಲ,
ಹಾಂ ಹಾಂ, ಯಾರು ಕೇಳಿದ್ರೆ
ರೇಟ್ಗಿನ್ನ ಕುತ್ಕೊಂಡಿಲ್ಲ, ಹೊಡೆಯೋದು ನೋಡೋದು ಮಾಡ್ತಾವ್ರೆ.
ನೀವು ಎಷ್ಟು ಹೇಳಿದ್ದೀರಾ ವ್ಯಾಪಾರನ?
ನಾವು 6.80 ಹೇಳ್ತಾ ಇದ್ದೀವಿ.
6.80 ಹೇಳ್ತಾ ಇದ್ದೀರಾ. ಎಷ್ಟಲ್ಲ ಇವೆಲ್ಲ?
ನಾಲ್ಕಲ್ಲು.
ನಾಲ್ಕಲ್ಲ ಇದಾವ?
ಇಲ್ಲಿ ಜಾತ್ರೆ ಮಾಡಬೇಕು, ಖುಷಿನಿಂದ
ಹಾಂ ಹಾಂ, ಈ ಜಾತ್ರೆಗೆ ಹೊಡೆದಿದ್ದೀರಾ?
ಹೊಡೆದಿದ್ದೀರಿ.
ಹಾಂ, ಸರಿ ಸರಿ. ಮತ್ತೆ ಇನ್ಯಾವ ಜಾತ್ರೆಗಾದ್ರೂ ಹೋಗೋದು ಯಾವ್ದು ಹಂಗೇನು?
ಇಲ್ಲ ಇಲ್ಲ, ಈ ಜಾತ್ರೆ ಬಿಟ್ರೆ
ಇದು saplamma ಜಾತ್ರೆ ಒಂದೇ. ಇವತ್ತು ವ್ಯಾಪಾರ ಆಗಲಿಲ್ಲ, ಮನೆಯಲ್ಲೇ ಮಡಿಕೋಬೇಕು.
ಮನೆಯಲ್ಲೇ ಮಡಗ್ತೀವಿ. ಮನೆಯಲ್ಲೇ ಆಲ್ರೆಡಿ ಮನೆಯಲ್ಲೇ ಕೇಳಿದ್ರು, ನಾವು ಕೊಡ್ಲಿಲ್ಲ.
ಹಾಂ ಹಾಂ ಹಾಂ
ಒಂದು ದಿವ್ಸಕ್ಕೆ 2 ಇದ್ದು 3 ಇದ್ದು ಬರ್ತಾನೆ ಇರೋರು, ನಾವು ಕೊಡ್ಲಿಲ್ಲ.
ಹಾಂ ಹಾಂ ಹಾಂ
ಜಾತ್ರೆ ಮಾಡಿ ಆಮೇಲೆ ನೋಡೋಣ, ಒಳ್ಳೆ ಸಂಬಂಧ ಇದ್ರೆ ಕೊಡೋಣ, ಇಲ್ಲಾಂದ್ರೆ ಇನ್ನೂ ಒಂದು ವರ್ಷ
ಹಾಂ ಹಾಂ, ಫಸ್ಟ್ ಜಾತ್ರೆ. ಹಾಂ ಹಾಂ, ಅವತ್ತೇನು ಸಾಕಿದ್ದೀರಾ ಜಾತ್ರೆಯಲ್ಲಿ? ನೀವು ಒಂದ್ ದಿವಸ ಶೋಕಿ ಮಾಡ್ಬೇಕು ಅಂದ್ರೆ, ಹಾಂ, ನೀವು ಒಂದ್ ದಿವಸ ಪ್ರದಕ್ಷಿಣೆಗೋಸ್ಕರ ತರಬೇಕು ಅಂತ ನೀವು.
ಶೋಕಿ ಮಾಡಬೇಕು. ಮಂಡ್ಯ ಕಾಡಿನಿಂದ ಅಲ್ಲಿಗೆವ್ರು ಕೇಳಿದ್ವಿ,
ಹಾಂ ಹಾಂ
ಲೇಡೀಸು ಬರ್ತಾವ್ರೆ.
ಹಾಂ ಹಾಂ ಹಾಂ,
ಭಾನುವಾರ ಮೆರವಣಿಗೆ ಮಾಡ್ತಾ ಇದ್ವಿ
ಭಾನುವಾರ ಮೆರವಣಿಗೆ ಮಾಡ್ತೀರಾ? ಹಾಂ, ಸರಿ ಸರಿ. ನೀವು ತಿಂಡಿ ವಿಚಾರದಲ್ಲಿ ಬಂದ್ರೆ ನೀವು ಡೈಲಿ ಇಷ್ಟೊಂದು ಚೆನ್ನಾಗಿದೆಯಲ್ಲ, ಏನೇನು ಕೊಡ್ತೀರಾ ಹಸ್ಕೊಳ್ಳಿ ಹೋರಿಗಳಿಗೆ?
ಸರ್. ನಾವು ಬೆಳಗ್ಗೆ ನೈಟು ಎತ್ತಕ್ಕೆ 2-2 ಲೀಟ್ರ್ ಹಾಲು ಕೊಡ್ತೀನಿ.
ಹಾಂ ಹಾಂ
ಬೆಳಗ್ಗೆ ಮೊಸರು ಬೆಲ್ಲ
ಹಾಂ ಹಾಂ
ಮುದ್ದೆ ಕೊಡ್ತೀವಿ.
ಹಾಂ ಹಾಂ,
ಎಲ್ಲ ಕಲಿಸ್ಬಿಟ್ಟು ನುಣ್ಣಗ ಕೊಟ್ಟರೆ ತಿನ್ಬಿಡ್ತವೆ.
ಅದನ್ನೇ ತಿಂಡಿ ಆಗುತ್ತೆ ರೂಪದಲ್ಲಿ ಕೊಡ್ತಾ ಇರ್ತೀರಾ?
ಒಂದು ತಿಂಡಿ ಆಯಿತು.
ಹಾಂ ಹಾಂ
ಆಮೇಲೆ ಹಿಂಡಿ ಬಸ, ಹಿಂಡಿ ಕೊಡಲ್ಲ, ಡಿಲ್ಯಾಕ್ಸು ಚಕ್ಕೆ ಬಸ ಕೊಡ್ತೀವಿ.
ಹಾಂ ಹಾಂ ಹಾಂ,
ಅಷ್ಟು ಬಿಟ್ಟರೆ ಇನ್ನೇನು ಕೊಡಲ್ಲ.
ಇವೆಲ್ಲ ಇದೇ ಥರ ದೇಹ ಇದೇ ಥರ ಇರಬೇಕು ಅಂದರೆ, ಇಷ್ಟೊಂದು ಚೆನ್ನಾಗಿ ಬರಬೇಕು ಅಂದರೆ ಇವೆಲ್ಲ ನೀವು ಕೊಟ್ಟು ಮೇಂಟೈನ್ ಮಾಡಿ.
ಹಾಂ, ಯಾಕಂದರೆ ಇವಾಗಾಗಿ ಒಂದು ಸೀಮೆಸು ಖರೀದಿ ಮಾಡಿ ಮಡಗಿದ್ದೀನಿ ಹಾಲಕ್ಕೋಸ್ಕರ.
ಹಾಂ, ಸಾಕೊಂಡಿರ್ತೀರ. ಹಾಂ ಹಾಂ, ಹಾಲು ಹಾಕೋಕ್ಕೋಸ್ಕರ. ಹಾಂ ಹಾಂ
ನಾವು ಬಂದಾಗ ಟೀಕೆ, ಇವು ಹಾಲಕ್ಕೆ ಟೀ ಹಾಲು ಎಲ್ಲನೂ.
ಹಾಂ ಹಾಂ, ಇದೊಂದು ಹಾಂ ನೋಡಕ್ ಬಂದವ್ರಿಗೆ ಅವ್ರಿಗೆ ಟೀಗೆ. ಅಣ್ಣ, ಈ ದೇಹದಲ್ಲಿ ಇದು ಎಲ್ಲ ವೈಟ್ ವೈಟ್ ಇದೆಯಲ್ಲ ಹಸು, ತುಂಬಾ ಎಲ್ಲ ಹೀಟಲ್ಲಿ ಮಡಗಬೇಕು ಅಂತ ಹೇಳ್ತಾರೆ. ಇಲ್ಲಾಂದ್ರೆ ಕೊರೆಗೆ ಏನಾದ್ರು ಏನನ್ನ ಎತ್ಕೊಳ್ಬಿಟ್ರೆ ಸ್ವಲ್ಪ ಕಪ್ಪಾಗುತ್ತೆ ಬಣ್ಣ ಅಂತ ಹೇಳ್ತಾರೆ. ನೀವೆಲ್ಲ ಯಾವ ರೀತಿ ಸಾಕಿದ್ದೀರಾ?
ನಾವು ಈಟಲ್ಲಿ ಮಡಗಿದ್ವಿ, ಆದ್ರೂ ನಾವು ಅಷ್ಟೊಂದೇನು
ಹಾ ಹಾ, ಹೊರಗಡೆ ಎಲ್ಲ ಬಿಡ್ತೀರಾ ಸ್ವಲ್ಪ?
ಎಲ್ಲಿ ಇಲ್ಲ.
ಹಾ ಹಾ ಹಾ.
ಹೊರಗಡೆ ಅಂದ್ರೆ 10 ಗಂಟೆ ಮೇಲೆ ಈಚೆ ಬಿಡ್ತಾ ಇದ್ದೆ.
ಹಾ ಹಾ ಹಾ
ಒಂದೆರಡು 4 ಅವರ್ ಬಿಸಿಲು, ತಿರ್ಗಾ ತಗೊಂಡ ಒಳಗೆ ಹಾಕ್ಬಿಡ್ತೇವೆ.
ಹಾ ಹಾ. ಎಲ್ಲರೂ ಹೇಳ್ತಾರೆ ಇಲ್ಲಾಂದ್ರೆ ಕಪ್ಪು ಬಂದ್ಬಿಡ್ತೈತೆ, ಇಷ್ಟೊಂದು ಶೈನಿಂಗ್ ಬರಲ್ಲ ಮತ್ತೆ ಅವರಿಗಳು ಅಂತ ಎಲ್ಲ ಹೇಳ್ತಾರೆ.
ಏನಿಲ್ಲ, ಅದೇನಿಲ್ಲ. ನಾವು ಕೊಡೋ ತಿನ್ನಿ ಕೊಟ್ರೆ ಕಪ್ಪು ಬರಲ್ಲ, ಏನು ಬರಲ್ಲ, ಎತ್ತು
ಹಾ ಹಾ. ಅಂದ್ರೆ ನಾವು ಸಾಕೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ ಇದೆ.
ಡಿಪೆಂಡ್ ಆಯ್ತದೆ.
ಕಾವಿಂದ ಏನು ಬದಲಾವಣೆ ಹಾ ಹಾ.
ಈಗ ಈ ಕಾವಿಂದ ಏನಿಲ್ಲ. ಏನಂದ್ರೆ ಈಟ್ ಕೊಟ್ರೆ ಮೇಲೆ ಈ ಪುಕ್ಕ ಉದುರುತ್ತೆ ಅಂತ, ನೈಸ್ ಬರುತ್ತೆ, ಶೈನಿಂಗ್ ಬರುತ್ತೆ ಅಷ್ಟೇ.
ರೋಮ ಎಲ್ಲ ಉದುರುತ್ತೆ, ಹಾ, ನೈಸ್ ಬರುತ್ತೆ ಅಂತ. ಹಾ ಹಾ. ಶೈನಿಂಗ್ ಬರುತ್ತೆ.
ಅಷ್ಟು ಬಿಟ್ರೆ ನಾವು ಚೀನಿ ಕುಡ್ದಿದ್ದು ಎತ್ತು ಕಬ್ಬು ಬಂದ್ಬಿಡ್ತಂದ್ರೆ ಹೆಂಗ್ ಕಬ್ಬು ಬರೇ ಬರ್ತದೆ,
ಹಾ ಹಾ ಹಾ. ಹೌದೌದೌದೌದು, ನಾವು ಸಾಕೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಡಿಪೆಂಡ್.
ಹಾ, ಸರಿ ಅಣ್ಣ, ಸರಿ ಆಯ್ತು, ಸರಿ ಆಯ್ತು ಅಣ್ಣ, ಇಷ್ಟೊಂದು ಮಾಹಿತಿ ಕೊಟ್ಟಿದ್ದೀರಿ, ತುಂಬಾ ಧನ್ಯವಾದಗಳು. Thank you.